ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಿನ್ನೆ ನವೆಂಬರ್ 5 ನಮ್ಮ ಅಂಗಡಿ ಪೂಜೆ ಇತ್ತು, ಶಾಪ್ ಪೂಜೆ ಇತ್ತು. ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಫಾಸ್ಟ್ ಫುಡ್ಡಿನ ಶಾಪ್ ಐತಿ. ಈ ಕಡೆಗೆಲ್ಲ, ಕಲಬುರ್ಗಿ ಕಡೆಗೆಲ್ಲ ಈಗ ನಾವೆಲ್ಲ ಅಮಾವಾಸ್ಯೆ ದಿವಸ ಅಂಗಡಿ ಪೂಜೆ, ಪಾಡ್ಯ ದಿವಸ ಅದು ಮಾಡ್ತೀವಿ ಬಿಜಾಪುರ ಡಿಸ್ಟಿಕ್ಕಲ್ಲಿ. ಬಟ್ ಈ ಕಡೆಗೆ ಎಲ್ಲ ಕಲಬುರ್ಗಿ ಡಿಸ್ಟಿಕ್ನಲ್ಲೆಲ್ಲ ಅಮಾವಾಸ್ಯೆ ಹಿಡಿದು ಹುಣ್ಣಿಮೆ ತನಕ ಒಂದು 3-4 ದಿವಸಗಳು ಮಾಡ್ತಾರೆ. ಅಂದ್ರೆ ಅಮಾವಾಸ್ಯೆ ಆಗಿರ್ಬೋದು, ಪಾಡ್ಯ ಆಗಿರ್ಬೋದು, ಚತುರ್ದಶಿಗೆ, ಇಲ್ಲ ಅಂತಂದ್ರೆ ಮುಂದೆ ಬರುವಂತಹ ತುಳಸಿ ಪೂಜೆ ದಿವಸ ಆಗಿರ್ಬೋದು, ಕಡಿ ಪಂಚಮಿಗಾಗಿರ್ಬೋದು, ಕಡೆಗೆ ಲಾಸ್ಟ್ ಅಂದ್ರೆ ಹುಣ್ಣಿಮೆ ತನಕ ಕೂಡ, ಲಾಸ್ಟ್ ಡೇ ಹುಣ್ಣಿಮೆ ಅಲ್ಲಿ ತನಕ ಅಂಗಡಿ ಪೂಜೆಗಳನ್ನು ಮಾಡ್ಕೋತಾರೆ. ಆಲ್ರೆಡಿ ನಾನು ನವೆಂಬರ್ 5ರ ವಿಡಿಯೋದಲ್ಲಿ ನಿಮಗೆಲ್ಲ ತೋರಿಸೀನಿ ನಮ್ಮ ಶಾಪ್ ಯಾವ ರೀತಿ ಐತಿ ಮತ್ತು ಪೂಜೆ ಯಾವ ರೀತಿ ಆಯಿತು ಅಂತೇಳಿ. ಇವತ್ತು ನವೆಂಬರ್ 6 ಸ್ಟಡಿ ಡೇ 15 ಆಗಿರ್ತೈತಿ. ಇವತ್ತು ನಾನು ಬೆಳಿಗ್ಗೆನೇ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೀನಿ. ಎಲ್ಲರಿಗೂ ಕೂಡ ಮ್ಯಾಥ್ಸ್ ಬಗ್ಗೆ ವಿಡಿಯೋಸ್ಗಳನ್ನು ಶೇರ್ ಮಾಡಿದ್ದೆ. ಫಸ್ಟಿಗೆ ಅವನ್ನೇ ನೋಡಿ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೀನಿ. ತ್ರಿಭುಜಗಳು ಮತ್ತು ಅದರ ಗುಣಗಳು, ಅದ್ರ ಬಗ್ಗೆ ನಾನು ಶೇರ್ ಮಾಡಿದ್ದೆ ವಿಡಿಯೋಸ್ಗಳನ್ನು. ಎಲ್ಲ ವಿಡಿಯೋಸ್ಗಳನ್ನು ನೋಡ್ಕೋರಿ, ತುಂಬಾ ಇಂಪಾರ್ಟೆಂಟ್ ಆಗ್ತಾವು. ಯಾಕಂದ್ರೆ ಪೇಪರ್ 1ನಲ್ಲಿ ನಿಮ್ಗೆ ಈಸಿಯಾಗಿ ಕ್ವೆಶನ್ಸ್ ಕೇಳಿದಾಗ ಈ ಬೇಸಿಕ್ ನಿಮ್ಗೆ ನಾಲೆಜ್ ಇತ್ತು ಅಂತಂದ್ರೆ ಆರಾಮಾಗಿ ಪ್ರಾಬ್ಲಮ್ಸ್ಗಳನ್ನು ಬಿಡಿಸ್ಬೋದು. ಡೈರೆಕ್ಟಾಗಿ ಇರಂಗಿಲ್ಲ ಕ್ವೆಶನ್ಸ್, ನಮ್ಗೆ ನಮ್ಮ ಮಟ್ಟಕ್ಕಂದ್ರೆ ಸ್ವಲ್ಪ ಅಪ್ಲೈಡ್ ಕ್ವೆಶನ್ಸ್ ಇರ್ತಾವು, ಸ್ವಲ್ಪ ಥಿಂಕ್ ಮಾಡಿ ಮಾಡಬೇಕಾಗ್ತೈತಿ. ಎಲ್ಲ ರೂಲ್ಸ್ಗಳು ಗೊತ್ತಿರಬೇಕು. ತ್ರಿಭುಜದ ಗುಣಗಳೇನು, ಅವುಗಳನ್ನು ಯಾವ ರೀತಿಯಾಗಿ ನಾವು ಸೂತ್ರಗಳನ್ನು ಅದರ ಗುಣಗಳನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ಬಿಡಿಸ್ಬೋದು ಅನ್ನೋದು ನಮಗೆ ಗೊತ್ತಾಗಬೇಕು. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನುವಂಗೆ ಸ್ವಲ್ಪ ಅದ್ರ ಮೇಲೆ ಬರುವಂತಹ ಕ್ವೆಶನ್ಸ್ಗಳನ್ನು ನೀವು ಸ್ಟಡಿ ಮಾಡಿದಾಗ ಅದ್ರ ಬಗ್ಗೆ ಅರ್ಥ ಹಾಕೋತಾ ಹೋಗ್ತೈತಿ. ಇವತ್ತು ಆ್ಯಕ್ಚುಲಿ ನನ್ನ ಅಭ್ಯಾಸವನ್ನು ನಾನು ಸಾಯಂಕಾಲ 4:15ರಿಂದ ಸ್ಟಾರ್ಟ್ ಮಾಡೀನಿ. 7th ಕ್ಲಾಸಿಂದು ಬೆಳಕು ಅನ್ನುವಂತಹ ಪಾಠವನ್ನು ನಾನು ಸ್ಟಡಿ ಮಾಡಾಕ್ತೀನಿ. ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು, ಲೈನ್ ಟು ಲೈನ್ ಓದಲೇಬೇಕು ನಾವು. ಮತ್ತು ಈ ರೀತಿಯಾಗಿ ಇನ್ನೊಂದು ವಿಷಯ ಏನಂತಂದ್ರೆ, ನನ್ಗೆ ಬುಕ್ಸ್ಗಳು ಒಂದಿಬ್ಬರ ಕಡೆಯಿಂದ ಬುಕ್ಸ್ಗಳು ಕೂಡ ಸಿಕ್ಬಿಟ್ಟು, ಪ್ರೈಮರಿ ಸ್ಕೂಲ್ದು ಮತ್ತು ಹೈಸ್ಕೂಲ್ದು, ಪ್ರೈಮರಿದು 6th 7th ಮತ್ತು ಹೈಸ್ಕೂಲಲ್ಲಿ 8th 9th 10th ಬುಕ್ಸ್ಗಳು ಎಲ್ಲ ಕನ್ನಡ ಮೀಡಿಯಮ್ದು ಸೈನ್ಸ್ ಮತ್ತು ಮ್ಯಾಥ್ಸ್ ಬುಕ್ಸ್ಗಳು ಸಿಕ್ಕಾವು. ಇದು ಇಷ್ಟು ನಮ್ಗೆ ಮೊಬೈಲ್ನಲ್ಲಿ ನೋಡೋದಕ್ಕೂ ಮತ್ತು ನಾವು ಕೈಯಾಗ ಬುಕ್ ಹಿಡ್ಕೊಂಡು ಓದೋದಕ್ಕೂ ಭಾಳಷ್ಟು ಡಿಫ್ರೆನ್ಸ್ ಐತಿ. ಆದಷ್ಟು ಯಾರಾದ್ರ ಕಡೆ ಬುಕ್ಸ್ಗಳಿದ್ದು ಅಂದ್ರೆ ಕಲೆಕ್ಟ್ ಮಾಡ್ಕೊರಿ. ನಿಮಗೆಲ್ಲ ಫಸ್ಟ್ ಸೆಮ್ಮಿಂದ ಈಸಿಯಾಗಿ ಸಿಗ್ಬೋದು. ಯಾಕಂದ್ರೆ ಈಗ ಫಸ್ಟ್ ಸೆಮ್ ಫುಲ್ ಕಂಪ್ಲೀಟ್ ಆಗಿರ್ತದಲ್ಲ, ಮೊದಲಿನಂಗೆ ನಮ್ಮಂಗೆ 1 ಇಯರ್ ಫುಲ್ ಓದೋದಿರಲ್ಲ, ಸೆಮ್ ವೈಸ್ ಇರೋದ್ರಿಂದ ಫಸ್ಟ್ ಸೆಮ್ಮಿಂದ ಅವರಿಗೆಲ್ಲ ವೇಸ್ಟೇ ಬುಕ್ಸ್. ಈಗ ಹೀಗೆ ನಿಮ್ಮ ಮನೆ ಹತ್ರದ ಯಾರು ಇದ್ರಂತಂದ್ರೆ ಈಗ ಎಕ್ಸಾಮ್ ಮುಗಿಯೋವರೆಗಾದ್ರೂ ಕೂಡ ಇಸ್ಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿರಿ. ನಾವು ಮೊಬೈಲ್ನಲ್ಲಿ ಓದೋದಕ್ಕೂ ಮತ್ತು ಕೈಯಾಗ ಬುಕ್ ಹಿಡ್ಕೊಂಡು ಓದೋದಕ್ಕೂ ಭಾಳಷ್ಟು ಡಿಫ್ರೆನ್ಸ್ ಐತಿ. ಒಂದೇನೋ ರಿಲೀಫಿಂದ ಓದ್ತೀವಿ. ಸ್ವಲ್ಪ ನನಗೆ ಮೊಬೈಲಲ್ಲಿ ನೋಡೋದ್ರಿಂದ ಸ್ಟ್ರೆಸ್ ಕೂಡ ಆಗಾಕತ್ತಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ನನ್ನ ಕಡೆ ಬುಕ್ಸ್ನೂ ಇರಲಿಲ್ಲ, ಯಾವುದೇ ರೀತಿಯಾದಂತಹ ಫೆಸಿಲಿಟಿ ಇರಲಿಲ್ಲ. ಸೈನ್ಸ್ ಓದ್ಕೊಂಡಾದ್ಮೇಲೆ ನಾನು ಈಗ ಸೈಕಾಲಜಿಯನ್ನು ಸ್ಟಾರ್ಟ್ ಮಾಡೀನಿ. ಸಂಜೆದು ಕೆಲಸ ಎಲ್ಲ ಮುಗಿಸ್ಕೊಂಡು 7 ಓ ಕ್ಲಾಕಿಗೆ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿದ್ದೆ. ಸೈಕಾಲಜಿಯಲ್ಲಿ ವೈಯಕ್ತಿಕ ಭಿನ್ನತೆಗಳು ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್ ಆಗ್ತಾವೆ ಇವೆಲ್ಲ. ಮತ್ತು ಮೊದಲಿನಂಗೆಲ್ಲ ಡೈರೆಕ್ಟ್ ಕ್ವೆಶನ್ಸ್ ಇರಲ್ಲ, ಫುಲ್ ಅಪ್ಲೈಡ್ ಕ್ವೆಶನ್ಸ್ ಅದಾವು. ಮತ್ತು ನಾವು ಫಸ್ಟ್ ಬಿಡಿಸಿದ TETಗೂ ಈ ಬಿಡಿಸುವಂತಹ TET psychology ಕ್ವೆಶನ್ಸ್ಗಳಿಗೂ ತುಂಬಾ ಡಿಫ್ರೆನ್ಸ್ ಐತಿ, ಭಾಳಷ್ಟು ಡಿಫ್ರೆನ್ಸ್ ಐತಿ. ಲೈನ್ ಟು ಲೈನ್ ನೀವು ಓದ್ಕೋತಾ ಹೋಗ್ರಿ. ಯಾವುದೂ ಇಲ್ಲ ಅಂತಂದ್ರೆ ಒಂದೇ ಒಪ್ಪ ಬುಕ್ಕವನ್ನು ಓದ್ಕೊಂಡ್ರೆ ಸಾಕು. ಅದ್ರ ಜೊತೆಗೆ ಮೇಡಮರು ಹೇಳುವಂತಹ ವಿಡಿಯೋಸ್ಗಳನ್ನು ನೋಡ್ಕೊಂಡ್ರಿ ಅಂತಂದ್ರೆ ಅವರು ವಿವರಣೆ ಜೊತೆಗೆ ಕ್ವೆಶನ್ಸ್ಗಳನ್ನು ಕೂಡ ಹೇಳ್ಬಿಡ್ತಾರಲ್ಲ, ಅಲ್ಲಿ ನಿಮಗೆ ಫುಲ್ ಕವರ್ ಆಗ್ತೈತಿ. ತುಂಬಾ ಹೆಲ್ಪ್ಫುಲ್ ಆದಂತಹ ಚಾನಲ್, ಸೋಷಿಯಲ್ಗಾಗಿರ್ಬೋದು ಮತ್ತು ಸೈಕಾಲಜಿಗಾಗಿರ್ಬೋದು. ಮತ್ತು ರೀಸೆಂಟಾಗಿ ಸೈನ್ಸ್ ಕ್ಲಾಸ್ಗಳನ್ನು ಕೂಡ ಮಾಡ್ಯಾರ ಮತ್ತು ಪೆಡಗಾಗಿ ಕ್ಲಾಸ್ಗಳನ್ನು ಕೂಡ ನೀವು SR education ಚಾನಲಲ್ಲಿ ನೋಡ್ಬೋದು. ತುಂಬಾ ಹೆಲ್ಪ್ಫುಲ್ ಆದಂತಹ ವಿಡಿಯೋಸ್ಗಳಂತ ನನಗನ್ನಿಸ್ತೈತಿ. ಈ ರೀತಿಯಾಗಿ ನಾನು SR education ma'am ಅವ್ರದ್ದು ಚಾನಲಲ್ಲಿ ಬರುವಂತಹ ವೈಯಕ್ತಿಕ ಭಿನ್ನತೆಗಳ ಟಾಪಿಕ್ ಮೇಲೆ ಕ್ವಶನ್ಸ್ ಮತ್ತು ಅದ್ರ ಜೊತೆಗೆ ವಿವರಣೆ ಮತ್ತು ನಾನು ಬುಕ್ನಲ್ಲಿ ಕೂಡ ನೋಟ್ಸ್ ಕೂಡ ಐತಿ, ಬಟ್ ಯಾಕೋ ಬುಕ್ಕಲ್ಲಿ ಲೈನ್ ಟು ಲೈನ್ ಓದ್ಕೋತಾ ಹೋದ್ರಾಯ್ತು, ಹೆಂಗಿದ್ರೂ ರಿವಿಷನ್ ಐತಿ, ಈಗ ಕವರ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಬುಕ್ಕೇ ತೊಗೊಂಡು ಕುಂತೀನಿ. ಮತ್ತು ನಾನು ಕೆಳಗಡೆನೇ ಕುಂತೀನಿ ಅಭ್ಯಾಸಕ್ಕೆ, ಯಾಕಂತಂದ್ರೆ ನಮ್ಮ ಅತ್ತೆ ಮಾವರು ಊರಿಗೆ ಹೋಗ್ಯಾರ, ಹೀಗಾಗಿ ನಾವೇ ಇಷ್ಟೇ, ನಮ್ಮ ಫ್ಯಾಮ್ಲಿ ಮತ್ತು ನಮ್ಮ ಮೈದ್ನನ ಫ್ಯಾಮ್ಲಿ ಎರಡೇ ಅದ, 8 ಜನ ಅದೀವಿ. ಕೆಳಗಡೆ ಯಾರೂ ಇರಂಗಿಲ್ಲಲ್ಲ, ಹೀಗಾಗಿ ಕೆಳಗಡೆನೇ ಸ್ಟಡಿ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಮತ್ತು ಇವತ್ತು ಬುಕ್ಸ್ ತೊಗೊಂಡು ಓದಾಕತ್ತೀನಲ್ಲ, ಏನೋ ಒಂಥರ ಖುಷಿ. ಟೆಕ್ಸ್ಟ್ ಬುಕ್ಸ್ಗಳು ಬಂದಾವಲ್ಲ, ಹೀಗಾಗಿ ಏನೋ ಒಂಥರ ಖುಷಿ. ಮ್ಯಾಥ್ಸ್ ಮತ್ತು ಸೈನ್ಸ್ ಎಲ್ಲ ಬುಕ್ಸ್ಗಳು ಸಿಕ್ಕಾವು. ಮತ್ತು ಇನ್ನೊಂದು ಹೇಳಬೇಕಾಗಿತ್ತು, ಕನ್ನಡ ನೀವು ಗ್ರಾಮರನ್ನು ಸಾಧನಾ ಅಕಾಡೆಮಿಯಲ್ಲಿ ನೋಡಿದ್ರೆ ಒಳ್ಳೆಯದು. ಎಲ್ಲ ಫುಲ್ ಎಲ್ಲ ಗ್ರಾಮರ್ ಕವರ್ ಆಗ್ತೈತಿ ಅಲ್ಲಿ. ನಾನು ಒಂದು ಪ್ಲೇಲಿಸ್ಟನ್ನೇ ನಿಮಗೆ ಹೇಳಿಬಿಟ್ಟೀನಿ. ಆ ಪ್ಲೇಲಿಸ್ಟ್ ಪ್ರಕಾರ ನೀವು ಒಂದೊಂದಾಗಿ ವಿಡಿಯೋಸ್ಗಳನ್ನು ಎಷ್ಟಾಗುತ್ತೋ ಅಷ್ಟು ಡೈಲಿ 1 2 ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಕವರ್ ಮಾಡ್ಕೋತಾ ಹೋಗ್ರಿ.
ಮತ್ತು ಅದರ ಜೊತೆಗೆ ಇಲ್ಲ ಅದು ಆಗಲಿಲ್ಲಪ್ಪ ಅಂತಂದ್ರೆ ನೀವು ಸೆವೆಂತ್, ಸಿಕ್ಸ್ತ್, ಸೆವೆಂತ್, ಸಿಕ್ಸ್ತೊಳಗೆ ಅಷ್ಟೇನು ಗ್ರಾಮರ್ ಬಗ್ಗೆ ಇರ್ಲಕ್ಕಿಲ್ಲ. ಸೆವೆಂತ್, ಏಯ್ತ್, ನೈನ್ತ್, ಟೆಂತದ್ದು ಬುಕ್ನಲ್ಲಿ ಬ್ಯಾಕ್ ಸೈಡಲ್ಲಿ ಕೊಟ್ಟಿರುವಂತಹ ಗ್ರಾಮರನ್ನು ನೀವು ಸ್ಟಡಿ ಮಾಡಿರಿ. ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು. ವಿಡಿಯೋಸ್ಗಳನ್ನು ನೋಡ್ತೀನಿ ಅಂತಂದ್ರೆ ಓಕೆ, ಬಟ್ ನೀವು ವಿಡಿಯೋಸ್ಗಳು ಬೇಡ, ಬುಕ್ಸಲ್ಲೇ ಸ್ಟಡಿ ಮಾಡ್ತೀನಿ ಅಂದ್ರೆ ಟೆಕ್ಸ್ಟ್ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಸೆವೆಂತ್, ಏಯ್ತ್, ನೈನ್ತ್, ಟೆಂತದ್ದು ಬ್ಯಾಕ್ ಸೈಡಲ್ಲಿರುವಂತಹ, ಪಾಠದ ಹಿಂದಿನ ಸೈಡಲ್ಲಿರುವಂತಹ ಕವಿ ಕಾವ್ಯ ಪರಿಚಯ ಓದೋ ಅವಶ್ಯಕತೆ ಇಲ್ಲ. ನಮಗೆ ಅದ್ರ ಮೇಲೆ ಕ್ವೆಶನ್ಸ್ ಬರಲ್ಲ. TETಗೆ, CETಗೆ ಓದಬೇಕಾಗ್ತೈತೆ ಕವಿ ಕಾವ್ಯ ಪರಿಚಯವನ್ನು. ಬ್ಯಾಕ್ ಸೈಡಲ್ಲಿ ಗ್ರಾಮರ್ ಪಾರ್ಟ್ ಏನು ಕೊಟ್ಟಿರ್ತಾರಲ್ಲ ಅದನ್ನು ಸ್ಟಡಿ ಮಾಡ್ಕೊರಿ. ಏಯ್ತ್ ಫಸ್ಟ್ ಸೆಮ್ ಬುಕ್ನಲ್ಲೇ ಫಸ್ಟ್ ಲೆಸನಲ್ಲಿ, ಫಸ್ಟ್ ಲೆಸನ್ ಬ್ಯಾಕ್ ಸೈಡಲ್ಲಿ ವರ್ಣಮಾಲೆಯ ಬಗೆಗೆ ಪರಿಚಯ ಐತಿ. ನಾವೇನೀಗ ಸಾಧನಾ ಅಕಾಡೆಮಿದು ಏನು ಪ್ಲೇಲಿಸ್ಟ್ ಕೊಟ್ಟಿದ್ನಲ್ಲ, ಅಲ್ಲಿನೂ ಕೂಡ ಫಸ್ಟ್ ಬರೋದು ವರ್ಣಮಾಲೆಯ ಪರಿಚಯ ಬರ್ತೈತಿ. ವರ್ಣಮಾಲೆಯ ಅಭ್ಯಾಸವನ್ನು ಮಾಡ್ಬೇಕು ನಾವು. ಅಲ್ಲಿ ಬುಕ್ಕಲ್ಲೂ ಕೂಡ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಯಾರ. ಹ್ರಸ್ವಸ್ವರಗಳು, ದೀರ್ಘ ಸ್ವರಗಳು, ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು ಇವೆಲ್ಲವೂ ಕೂಡ ಅದರಲ್ಲೂ ಕೂಡ ಅದಾವು. ಅಲ್ಲಿನೂ ನೀವು ಸ್ಟಡಿ ಮಾಡ್ಬೋದು. ಈ ರೀತಿಯಾಗಿ ಇವತ್ತಿನ ಅಭ್ಯಾಸದ ರೊಟೀನ್ ಇತ್ತು. ಬೆಳಗ್ಗೆ ಕೆಲಸ ಮಾಡೋದ್ರ ಜೊತೆಗೆ ನಾನು ಬಿಡೋದಿಲ್ಲ, ಯಾವುದಾದ್ರೂ ವಿಡಿಯೋಸ್ಗಳನ್ನು ಕೇಳ್ತಾನೆ ಇರ್ತೀನಿ. ಬಟ್ ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಅದಾದಮೇಲೆ ರೇಖಾಗಣಿತದ ಬಗ್ಗೆ, ತ್ರಿಭುಜಗಳು ಮತ್ತು ಅದರ ಲಕ್ಷಣಗಳ ಬಗ್ಗೆ ನಿಮಗೆ ವಿಡಿಯೋಸ್ಗಳನ್ನು ಶೇರ್ ಮಾಡೀನಿ ಟೆಲಿಗ್ರಾಮ್ ಚಾನಲಲ್ಲಿ. ಅಲ್ಲಿ ನೀವು ಈಸಿ ಮೆಥಡ್ನಲ್ಲಿ ಬೇಸಿಕ್ ಮ್ಯಾಥ್ಸನ್ನು ಕಲಿಬೋದು ಮತ್ತು ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್, ಅದಕ್ಕೋಸ್ಕರನೇ ನಾನು ಶೇರ್ ಮಾಡ್ತಿರ್ತೀನಿ. ಬೇಸಿಕ್ ನಾಲೆಜ್ ಬಂತಂದ್ರೆ ಆರಾಮಾಗಿ ನೀವು ಪೇಪರ್ 1ನಲ್ಲಿ ಬರುವಂತಹ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ಬೋದು ಒಂದು ಮಟ್ಟಿಗೆ. ಅದಕ್ಕೋಸ್ಕರ ಬೇಸಿಕ್ ನಾಲೆಜ್ ಇರಲಿ ನಿಮ್ಗೆ, ಅದನ್ನು ಸ್ಟೆಪ್ ಬೈ ಸ್ಟೆಪ್ಪಾಗಿ ಕಲ್ಕೊತ ಹೋಗ್ರಿ. ಮತ್ತು ಅದು ನಿಮ್ಗೆ ಕಳ್ಸೋದ್ರ ಜೊತೆಗೆ ನಾನು ಕೂಡ ಮ್ಯಾಥ್ಸನ್ನು ಸ್ಟಡಿ ಮಾಡಿದ್ದೆ. ವಿಡಿಯೋಸ್ಗಳನ್ನು ಫಾಸ್ಟಾಗಿ ನೋಡಿರ್ತೀನಿ ನಿಮಗೆ ಕಳಿಸಿದಂತಹ ವಿಡಿಯೋಸ್ಗಳನ್ನೇ. ಇಲ್ಲ ಅಂದರೆ ನೀವು ಮಕ್ಕಳ ವಾಣಿ ಅನ್ನುವಂತಹ ಚಾನಲನ್ನು ಓಪನ್ ಮಾಡಿಕೊಂಡು ಅಲ್ಲಿ class wise 7th, 8th, 9th, 10th, ಒಂದನೇತೆ ಹಿಡಿದು 10ನೇತೆವರೆಗೂ ಕೂಡ ಎಲ್ಲ ಕ್ಲಾಸ್ಗಳ ಪ್ಲೇಲಿಸ್ಟ್ ಐತಿ. ಅಲ್ಲಿ ನೀವು ಚೆಕ್ ಮಾಡೋದ್ರ ಮೂಲಕ ನಿಮ್ಗೆ ಯಾವ ಕ್ಲಾಸ್ ಬೇಕೋ ಆ ಕ್ಲಾಸ್ನ ವಿಡಿಯೋಸ್ಗಳನ್ನು ಪ್ಲೇಲಿಸ್ಟನ್ನು ಓಪನ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಇರ್ತಾವೆ, ಎಲ್ಲ ಸಬ್ಜೆಕ್ಟ್ಗಳು ಮಿಕ್ಸ್ ಇರ್ತಾವೆ. ಅಲ್ಲಿ ಬೇಕಾಗಿರುವಂತಹ ವಿಡಿಯೋ ಅಂದ್ರೆ ಒಂದು ಪಾಠ ಒಂದ್ರ ಹಿಡ್ದೇ ಇರ್ತಾವೆ, ಬಟ್ ಒಂದು ಸಮಾಜ ಇರ್ತೈತಿ, ಒಂದು ಸೈನ್ಸ್ ಇರ್ತೈತಿ, ಒಂದು ಮ್ಯಾಥ್ಸ್ ಇರ್ತೈತಿ. ಆ ಪ್ಲೇಲಿಸ್ಟಲ್ಲಿ 7th ಕ್ಲಾಸಿಗೆ ಸಂಬಂಧಪಟ್ಟಂಗೆ ನಿಮ್ಗೆ ಮ್ಯಾಥ್ಸ್ಗೆ ಬೇಕಾಗಿರುವಂತಹ ವಿಡಿಯೋಸ್ಗಳನ್ನು ಒನ್ ಬೈ ಒನ್ ನೋಡ್ಕೋತಾ ಹೋಗ್ರಿ. ಅವು ಸೀರಿಯಲ್ ವೈಸೇ ಸಿಗ್ತಾವೆ, ಬಟ್ ವಿಷಯಗಳು ಮಿಕ್ಸ್ ಅದಾವೆ ಅಷ್ಟೇ. ಈ ನೀವು ಚೆಕ್ ಮಾಡಿಕೊಂಡು ಅಭ್ಯಾಸ ಮಾಡ್ಕೋರಿ.
ನಾನು ಶೇರ್ ಮಾಡಿದ್ದಲ್ದೇ ನೀವು ಮುಂದೆ ಬೇಗ ಬೇಗ ಮುಗಿಸ್ಕೊಂಡು ಮುಂದೆ ಹೋಗ್ಬೇಕಂದ್ರೂ ಕೂಡ ನೀವು ಅಲ್ಲಿ ಸ್ಟಡಿ ಮಾಡ್ಬೋದು. ಮತ್ತು ರಾತ್ರಿ ಸ್ವಲ್ಪ ನಾನು ಲೇಟ್ ನೈಟ್ ಸ್ಟಡಿ ಅಂತ ಹೇಳಿ ಸ್ವಲ್ಪ ಮ್ಯಾಥ್ಸನ್ನು ಕೂಡ ಕವರ್ ಮಾಡ್ಕೊಂಡಿನಿ. ಅದನ್ನು ಹೆಚ್ಚು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ನವೆಂಬರ್ 5ನೇ ತಾರೀಕು ನಮ್ಮ ಅಂಗಡಿ ಪೂಜೆ ಇದ್ದಿದ್ದರಿಂದ ಯಾವುದೇ ಸ್ಟಡಿ ಮಾಡೋಕ್ಕಾಗಲಿಲ್ಲ. ಒಂದೆರಡು ವಿಡಿಯೋಸ್ಗಳನ್ನು ನೋಡಿದ್ದೆ ಸೈಕಾಲಜಿ ಮೇಲೆ, ಬಟ್ ಅದನ್ನು ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡೀನಿ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. Next day November 6 study day 15 ಆಗಿರ್ತೈತಿ. ನಾನು ಸೈಕಾಲಜಿಯಲ್ಲಿ ವೈಯಕ್ತಿಕ ಭಿನ್ನತೆಗಳನ್ನೇ ಕಂಟಿನ್ಯೂ ಮಾಡೀನಿ ಮತ್ತು ಕನ್ನಡ ಯಾವುದೇ ರೀತಿಯಾದಂತಹ ಅಭ್ಯಾಸ ಆಗಿಲ್ಲ. ಮತ್ತು ತ್ರಿಕೋನಗಳು ಮತ್ತು ಅದರ ಗುಣಗಳು, ಅದರ ಜೊತೆಗೆ ಲೇಟ್ ನೈಟಲ್ಲಿ ಆ್ಯಪ್ಟಿಟ್ಯೂಡ್ಸ್ಗಳ ಬಗ್ಗೆ ಸ್ಟಡಿ ಮಾಡ್ಕೊಂಡಿನಿ. ಅದಾದಮೇಲೆ ಇಂಗ್ಲೀಷಲ್ಲಿನೂ ಕೂಡ ಯಾವುದೇ ಸ್ಟಡಿ ಆಗಿಲ್ಲ, ಯಾಕಂದ್ರೆ ಪೂಜೆ ಮಾಡಿ ಸ್ವಲ್ಪ ಲೇಟಾಗಿ ಮನೆಗೆ ಬಂದ್ವಿ, ಮರುದಿವಸ ಫುಲ್ ಸುಸ್ತಾಗಿತ್ತು, ಹೀಗಾಗಿ ಹೆಚ್ಚು ಅಭ್ಯಾಸ ಮಾಡೋಕ್ಕಾಗಿಲ್ಲ. ಯಾವ್ಯಾವ ವಿಷಯಗಳನ್ನು ಮಾಡೀನಿ ಅದನ್ನೇ ಹೆಚ್ಚಿಗೆ ತೊಗೊಂಡಿನಿ. ಇಲ್ಲಿ ಮ್ಯಾಥ್ಸ್ನು ಎರಡು ಆಗಿರ್ಬೋದು, ನಿಮಗೆ ಕಳಿಸಿದಂತಹ ವಿಡಿಯೋಸ್ಗಳಾಗಿರ್ಬೋದು, ನಂದು ಆ್ಯಪ್ಟಿಟ್ಯೂಡ್ಸ್ ಅದನ್ನು ಓದ್ಕೊಂಡಿನಿ ಮತ್ತು ವೈಯಕ್ತಿಕ ಭಿನ್ನತೆಗಳನ್ನು ಹೆಚ್ಚಿಗೆ ಓದ್ಕೊಂಡಿನಿ. ಅದ್ರ ಜೊತೆಗೆ ಸೈನ್ಸಲ್ಲಿ ಬೆಳಕು ಪಾಠವನ್ನು ಸ್ಟಡಿ ಮಾಡೀನಿ ಪೂರ್ತಿಯಾಗಿ 7th ಕ್ಲಾಸಿಂದು. ಈ ರೀತಿಯಾಗಿ ಇವತ್ತಿನ ಅಭ್ಯಾಸದ ರೊಟೀನ್ ಇತ್ತು. ನಿಮಗೆಲ್ಲರಿಗೂ ಈ ವಿಡಿಯೋಸ್ಗಳು ಮೋಟಿವೇಶನ್ ಆಗ್ತಾವು ಅಂತ ಅಂದ್ಕೊಂಡಿನಿ ಗೃಹಿಣಿಯರಿಗೆಲ್ಲ. ಚಲೋ ಅನಿಸಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.